ಮುಖ್ಯ. ಯಾಕಂದ್ರೆ ಎಲ್ಲರೂ ನಾವು ಮುಖ್ಯವಾಗಿ ತರ್ತಕ್ಕಂಥದ್ದು ಜವಾಬ್ದಾರಿ ನಮ್ಮದು, ನಿಮ್ದು ಎಲ್ಲರದ್ರಿಂದ ನಿಮ್ಮ ಉದ್ದೇಶ ಸರಿಯಾಗಿದೆ. ಆದರೆ ಆ ಆರ್ ಬಿ ಐ ಗೈಡ್ಲೈನ್ಸ್ ಏನೈತಿ, ಆ ಗೈಡ್ಲೈನ್ಸ್ ಪ್ರಕಾರ ನೀವು ವಸೂಲಿ ವಿಚಾರವಾಗಿ ನಿಮ್ಮ ಕಾರ್ಯವನ್ನು ಮಾಡ್ತಿಲ್ಲ ಅಂತಕ್ಕಂಥ ಕಂಪ್ಲೇಂಟ್ಗಳು ಸಾಕಷ್ಟು ನನಗೆ ಬಂದಿದ್ದಾವೆ. ಗ್ರಾಮೀಣ ಭಾಗದಿಂದ ಬಂದವು, ನಗರ ಭಾಗದಿಂದ ಬಂದವು. ಮೊನ್ನೆ ಅಷ್ಟು ಸ್ಟ್ರಿಕ್ಟ್ ಆಗಿ ಕ್ಯಾಬಿನೆಟ್ಲಿ ಮುಖ್ಯಮಂತ್ರಿಗಳು ಹೇಳಿದ ಮೇಲೂ ಕೂಡ ನಮ್ಮ ರಾಣೇಬೆನ್ನೂರು ನಗರದಲ್ಲಿ ಏನು ಆಂಜನೇಯ ಬಡಾವಣೆಯಲ್ಲಿ ಮತ್ತು ನಿನ್ನೆ ಆದಂಥ ಘಟನೆಗೆ ನಾನು ಸರಿ ಹೋಗ್ತದೆ, ಮುಖ್ಯಮಂತ್ರಿ ಹೇಳಿದಾರ, ಸುಗ್ರೀವಾಜ್ಞೆ ಮಾಡ್ತಾರ, ಸರಿ ಹೋಗ್ತದೆ ಅಂತ ತಿಳ್ಕೊಂಡಿದ್ದೆ. ಆದರೂ ಕೂಡ ನಿನ್ನೆ ಮರಳಿಸಿರ್ತಕ್ಕಂಥದ್ದನ್ನ ನಿಮ್ಮ ಗಣನೆಗೆ ತರಲಿಕ್ಕೆ ಬಯಸ್ತೇನೆ. ಸಾಲ ಕೊಡಬೇಕಾದ್ರೂ ನೀವು ಕ್ರೆಡಿಟ್ ರೇಟಿಂಗ್ನ, ಸಿಬಿಲ್ ರೇಟಿಂಗ್ನ ನೋಡ್ತೀರಿ ಅಂತ ಬಾಯಿ ಮಾತಲ್ಲಿ ಹೇಳಿದ್ರು ಕೂಡ ಅದು ಯಾವುದೇ ಅನುಷ್ಠಾನಕ್ಕೆ ಬರ್ತಿಲ್ಲ, ಅದನ್ನು ನೋಡ್ತಿಲ್ಲ ನೀವು ಅಂತಕ್ಕಂಥ ಮಾಹಿತಿನೂ ನನಗೆ ಬಂದಿದೆ. ಜೊತೆಗೆ ಇಪ್ಪತ್ತೆರಡು ಜನ ನೀವು ರಿಜಿಸ್ಟರ್ ಆದಂಥ ಮೈಕ್ರೋ ಫೈನಾನ್ಸ್ ರಾಣೆಬೆನ್ನೂರು ತಾಲೂಕಿನಾಗ ಇರೋದು. ನೀವು ಇಪ್ಪತ್ತೆರಡು ಜನ ಅಷ್ಟು ಸೇರಿ ಒಬ್ಬರಿಗೆ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆನೂ ಕೂಡ ಇಲ್ಲಿ ನಾನು ನಾವು ಕಂಪ್ಲೇಂಟ್ಗಳು ಸಾಕಷ್ಟು ಬಂದವು. ಆರ್ ಬಿ ಐ ಗೈಡ್ಲೈನ್ಸ್ ಇಲ್ಲದೇ ಇದ್ರೂ ಕೂಡ ನೀವು ಮೂವತ್ತಾರು ಪರ್ಸೆಂಟ್ ಬಡ್ಡಿನ ವಿಧಿಸ್ತಾ ಇರೋದು ಮಾನವೀಯತೆ ದೃಷ್ಟಿಯಿಂದ ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮಗೆ ಗೈಡ್ಲೈನ್ಸ್ ಇಲ್ಲ ಆರ್ ಬಿ ಐ ಎಷ್ಟು ಹಾಕ್ಬೇಕು ಅಂತ ಹೇಳಿ. ನಿಮಗೆ ಬರೀ ಬಡ್ಡಿ ವಸೂಲಿ ಮಾಡೋದಿದ್ರೆ ಅಷ್ಟು ಇಂಟ್ರೆಸ್ಟ್ ಹಾಕ್ಬೇಕು, ಅಸಲು ಬಡ್ಡಿ ಮೂರು ಮೂರು ಪರ್ಸೆಂಟ್, ಮೂವತ್ತಾರು ಪರ್ಸೆಂಟ್ ಮೂರು ತಿಂಗಳಿಗೆ ಮೂರು ಪರ್ಸೆಂಟ್ ಆಗುತ್ತೆ. ಮೂರು ಪರ್ಸೆಂಟ್ ಬಡ್ಡಿ ಅಂತಂದು ಮೂವತ್ತಾರು ಪರ್ಸೆಂಟು ಪ್ರಾಫಿಟ್ ಯಾವ ದಂಧೆಗಳು ನಾನಂತೂ ನೋಡಿಲ್ಲ. ನಾನು ಶಾಸಕನಾಗಿರೋದ್ರಲ್ಲಿ ಸಾಕಷ್ಟು ವ್ಯವಹಾರಗಳನ್ನ ಮಾಡಿದ್ದೀನಿ. ಮೂವತ್ತಾರು ಪರ್ಸೆಂಟ್ ಪ್ರಾಫಿಟ್ ಕೊಡ್ತಕ್ಕಂಥ ಯಾವ ದಂಧೆನೂ ಇಲ್ಲ, ಯಾವ ಬಿಸ್ನೆಸ್ ಇಲ್ಲ. ಇಪ್ಪತ್ತೈದು ಪರ್ಸೆಂಟ್ ಮೇಲೆ ಯಾವ ಯಾವ ಪ್ರಾಫಿಟ್ ಯಾವ ಸ್ಮಾಲ್ ಗ್ರೂಪ್ ಆಗಲಿ ಯಾವುದಾಗಲಿ ಬರೋದು ಕಷ್ಟ. ನೀವು ಮೂವತ್ತಾರು ಪರ್ಸೆಂಟ್ ನೀವು ಸಹ ಅವ್ರಿಗೆ ಇಂಟ್ರೆಸ್ಟ್ ಕೊಡೋದಾದ್ರೆ ಇದು ನಿಮಗೆ ಗೈಡ್ಲೈನ್ಸ್ ಇಲ್ಲದೆ ಹೋದ್ರು ನೀವೇ ಮಾನವೀಯತೆ ದೃಷ್ಟಿಯಿಂದ ಮತ್ತು ನಿಮ್ಮ ಸಾ ಬಡ್ಡಿ ಜೊತೆಗೆ ಅಸಲು ವಾಪಸ್ ಬರಬೇಕು ಅನ್ನೋ ಉದ್ದೇಶ ನಿಮ್ಮ ಕಂಪನಿಗಳಿಗಿದ್ರೆ ನೀವು ಅಷ್ಟರ ಮಟ್ಟಿಗೆ ಇಂಟ್ರೆಸ್ಟ್ ಅನ್ನು ಹೇರ್ತಕ್ಕಂಥದ್ದು ಅವಮಾನವೀಯ ಮತ್ತು ಅದು ವ್ಯವಹಾರಿಕವಾಗಿ ಎಥಿಕಲಿ ಕರೆಕ್ಟ್ ಅಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ R D R B I guidelines ಬಿಟ್ಟು, ಗುಂಡಾಗಳನ್ನು ಬಿಟ್ಟು, ಆಂಟಿ ಸೋಷಿಯಲ್ ಎಲಿಮೆಂಟ್ ಬಿಟ್ಟು, ಎಲಿಮೆಂಟ್ಸ್ಗಳನ್ನು ಬಿಟ್ಟು ನೀವು ವಸೂಲಿ ಮಾಡಕ್ಕೆ ಹೊರಟಿರೋದನ್ನ ನನ್ನ ತಾಲೂಕಿನಲ್ಲಿ ನಾನು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ ಅಂತಕ್ಕಂಥ ಮಾಡಿ ನಾನು ಕಠೋರವಾಗಿ ನಾನು ಹೇಳಿ ಬಯಸ್ತೇನೆ.
ಸರ್ಕಾರದ ಆದೇಶ ಇದ್ರೂ ಕೂಡ ಇಡೀ ರಾಜ್ಯದಲ್ಲಿ ಇಲ್ಲದೆ ಹೋದದ್ದು ನಮ್ಮ ರಾಣೆಬೆನ್ನೂರಿನಲ್ಲಿ ನಡೀತಕ್ಕಂಥದ್ದು ನನಗೆ ಬಹಳ ಮನಸ್ಸಿಗೆ ನೋವು ತಂದೈತಿ. ಆ ನೋವಿನಲ್ಲಿ ನನ್ನ ನಿರ್ಧಾರವನ್ನು, ಕಠೋರವಾದ ನಿರ್ಧಾರವನ್ನು ನಾನು ತಗೊಳ್ಳಬೇಕಾಗಿತ್ತು. ಒಂದು ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ನಾನು ಹೇಳ ಬಯಸ್ತೇನೆ, ನೀವು ಕಂಪ್ಲೇಂಟ್ ಬರಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸುಗ್ರೀವಾಜ್ಞೆ ಹೊರಡಿಸ್ತಾರೆ, ಸೋಮೋಟೋ ನೀವು ಕೇಸನ್ನು ರಿಜಿಸ್ಟರ್ ಮಾಡಕ್ಕೆ ಸ್ಟಾರ್ಟ್ ಮಾಡಬೇಕು. ಅವಾಗ ಮಾತ್ರ ಇದು ಕಂಟ್ರೋಲಿಗೆ ಬರಲಿಕ್ಕೆ ಸಾಧ್ಯತೆ ಹೊರತಾಗಿ ನಾವು ಅವ್ರು ಕಂಪ್ಲೇಂಟ್ ಕೊಡಲಿ, ಅವ್ರ ಪಾಪ ಅವ್ರ ಕಷ್ಟದಾಗ ಅವ್ರು ಇರ್ತಾರೆ. ಇವ್ರ ಮನೆಯಿಂದ ಅವ್ರು ಹೊರಗೆ ಹೋದ್ರೆ ಸಾಕಾಗೈತಿ, ಬಿಸೋದೊಂದು ತಪ್ಪಿಸ್ಕೊಳ್ಳೋದು, ನಾಳೆ ನೋಡಿ ನೋಡ್ಕೊಳ್ಳೋದು. ಯಾಕಂದ್ರೆ ಸಾಲ ಇಸ್ಕೊಂಡ್ರೆ ನೋವು ಅಳುಕು ಅವ್ರಿಗಿರೋದ್ರಿಂದ ಅವರು ಬಂದು ನಿಮ್ಮ ಎದುರಿಗೆ ಧೈರ್ಯವಾಗಿ ನಿಂತ್ಕೊಂಡು ಕಂಪ್ಲೇಂಟ್ ಕೊಡೋಕ್ಕೆ ಹೆದರಿದ್ರು ಕೂಡ ನೀವು ಸೋಮೋಟೋ ಆಗಿ ನೀವೇ ಆ ಥರ ಪೇಪರ್ನಾಗ ಬರಲಿ, ಕಿವ್ಯಾಗ ಬರಲಿ, ಅಥವಾ ನಿಮ್ಮ ಗಣನೆಗೆ ಬರಲಿ, ಯಾರು ಯಾರು ಬಂದು ಹೇಳಿದ್ರು ಕೂಡ ಸೋಮೋಟೋ ಆಗಿ ನೀವು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಅವ್ರ ಮೇಲೆ ಕಠಿಣವಾದ ಕ್ರಮವನ್ನು ತಗೋಬೇಕು ಅಂತ ಹೇಳಿ ನಾನು ನಿಮ್ಗೆ ಇವತ್ತು ನಿರ್ದೇಶನವನ್ನು ಕೊಡ್ತೇನೆ. ಇದ್ರ ಜೊತೆಗೆ ನಮ್ಮ ಪಿ ಕೆ ಕೆ ಸಂಸ್ಥೆಯಿಂದ ಒಂದು ಸಹಾಯವಾಣಿಯನ್ನು ಕೂಡ ನಾನು ತೆರೀತಾ ಇದ್ದೀನಿ. ಆ ಸಹಾಯವಾಣಿಗೆ ರಾಣೆಬೆನ್ನೂರಿನ ಜನತೆ ಯಾರಿಗಾರ ಆರ್ ಬಿ ಐ ಗೈಡ್ಲೈನ್ಸ್ ಬಿಟ್ಟು ಏನು ಒಂಬತ್ತು ಗಂಟೆಯಿಂದ ಆರು ಗಂಟೆವರೆಗೂ ನೀವು ಹೋಗಿ ಒಂದ್ಸಲ ಅವ್ರನ್ನ ಕೇಳ್ತಕ್ಕಂಥದ್ದು ತಮ್ಮ ಹಕ್ಕು. ಯಾಕಂದ್ರೆ ನೀವು ಸಾಲ ಕೊಟ್ಟಿರ್ತೀರಿ, ವಸೂಲಿ ಮಾಡಬೇಡ್ರಿ ಅಂತ ನಾವು ಹೇಳೋದಿಲ್ಲ. ನ್ಯಾಯಯುತವಾಗಿ ಅವಾಚ್ಯ ಶಬ್ದಗಳನ್ನು ಬಳಸದೆ ಅವ್ರ ಹತ್ರ ನೀವು ಸಾಲ ಒಂಬತ್ತು ಗಂಟೆಯಿಂದ ಆರು ಗಂಟೆ ಮಟ್ಟ ವಸೂಲಿ ಮಾಡೋಕೆ ನಾವು ಯಾರ್ದೂ ಅಧಿಕಾರಿಗಳದ್ದು ಅಭ್ಯಂತರ ಇಲ್ಲ, ನಮ್ಮದು ಅಭ್ಯಂತರ ಇಲ್ಲ. ಆದರೆ ನೀವು ಆ ಗೈಡ್ಲೈನ್ಸ್ ಬಿಟ್ಟು ಬೇರೆ ಮಾರ್ಗಗಳನ್ನ ಹಿಡಿದ್ರೆ ಇನ್ನು ಮೇಲೆ ತಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಿಮಗೆ ಇದು ಎಚ್ಚರಿಕೆಯ ಗಂಟೆ ಅಂತ ತಿಳ್ಕೊರಿ ನೀವು. ಯಾಕಂದ್ರೆ ಈ ಥರ ಮಾಡಿದ್ರೆ ಸುಗ್ರೀವಾಜ್ಞೆ ಪ್ರಕಾರ ಎಷ್ಟು ವರ್ಷ ಜೈಲು ಸರ್? ಒಂದು ಒಂದು ವರ್ಷ ಜೈಲೈತಿ, ಮೂರು ವರ್ಷ, ಮೂರು ವರ್ಷ ಜೈಲೈತಿ. ನಾನಂತೂ ನಮ್ಮ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಹೇಳ್ತೀನಿ, ಯಾರ ಉಲ್ಲಂಘನೆ ಮಾಡಿದ್ರೆ, ಗೈಡ್ಲೈನ್ಸ್ ಉಲ್ಲಂಘನೆ ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡೋಕ್ಕಾದ್ರೂ ನಾನು ಹಿಂಜರಿಯೋದಿಲ್ಲ ಅಂತಕ್ಕಂಥ ಮಾತನ್ನು ನಿಮ್ಮ ಮುಂದೆ ನಾನಿವತ್ತು ಗಂಭೀರವಾಗಿ ನಿಮಗೆ ಹೇಳ ಬಯಸ್ತೇನೆ. ಅದರಿಂದ ಯಾವುದೇ ವ್ಯವಹಾರವಾಗಲಿ ನಡಿಬೇಕು, ಮೈಕ್ರೋ ಫೈನಾನ್ಸ್ ನಡಿಬೇಕು, ಬಡವರಿಗೆ ಅನುಕೂಲ ಆಗಬೇಕು. ಆದರೆ ನೀವು ಸರಿಯಾದ ಮಾರ್ಗವನ್ನು ಬಿಟ್ಟು ಅನ್ಯ ಮಾರ್ಗಗಳಿಂದ ಹಿಡಿದು ವಸೂಲಿ ಮಾಡಕ್ಕೆ ಹೊರಟ್ರೆ ನನ್ನ ತಾಲೂಕಿನಾಗ ನಾನಂತೂ ನಿಮಗೆ ಬಿಡೋದಿಲ್ಲ. ನಿಮಗೆ ಎಚ್ಚರಿಕೆ ಅಂತ ತಿಳ್ಕೊರಿ. ದಯಮಾಡಿ ಇನ್ನು ಮೇಲೆ ಸಾಲ ವಸೂಲಾತಿಯ guidelines, R B I guidelines ಬಿಟ್ಟು ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ನನ್ನ ಪಿ ಕೆ ಕೆ ಸಂಸ್ಥೆಯ ಸಹಾಯವಾಣಿಗೆ ಕರೆಗಳು ಬಂತಂದ್ರೆ ಪೊಲೀಸರಿಗೆ ನಾನು ನಿಮ್ಮ ಮೇಲೆ ಸೀರಿಯಸ್ ಆದ ಆಕ್ಷನ್ ಅನ್ನು ತಗೊಳ್ಳಿಕ್ಕೆ ನಾನಂತೂ ಹೇಳ್ತೀನಿ. ಅದರಿಂದ ಮಾನವೀಯತೆಯ ದೃಷ್ಟಿಯಿಂದ ನಿಮ್ಮನ್ನು ಹೆದರಿಸಬೇಕು ಅನ್ನೋ ಉದ್ದೇಶದಿಂದ ನಿಮಗೆ ಮಾತುಗಳನ್ನ ಹೇಳ್ತಿಲ್ಲ, ನಿಮ್ಮ ಹೆದರಿಸೋ ಉದ್ದೇಶ ಇಲ್ಲ. ಆದ್ರೆ ಬಡಬಗ್ಗರು ಊರು ಬಿಟ್ಟು ಹೋಗ್ತಕ್ಕಂಥದ್ದು, ನಾನು ನಿನ್ನೆ ಒಂದು ಹಳ್ಳಿಗೆ ಹೋಗಿದ್ದೆ, ಚಂದಾಪುರ ಅಂತ ಒಂದು ಹಳ್ಳಿ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಆ ಊರಾಗ ಕೇಳಿದ್ರೆ ಎಷ್ಟು ಜನ ನೀವು ಊರು ಬಿಟ್ರೆ, ಆ ಊರಾಗ ಮೂರು ಜನ ಊರು ಬಿಟ್ಟು ಹೋಗ್ಯಾರ. ಚಂದಾಪುರ ಒಂದ ಊರಾಗ ಮೂರು ಜನ ಈ ಇವರ ಕಾಟಕ್ಕೆ ಊರನ್ನು ಬಿಟ್ಟು ಎಲ್ಲ ಹೊರಗಡೆ ಹೋಗ್ಯಾರ. ಆದ್ರಿಂದ ಈ ಇನ್ನು ಮೇಲೆ ಈ ರೀತಿ ಆಗದ ರೀತಿಯಲ್ಲಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳ್ತೀನಿ, ತಹಸೀಲ್ದಾರ್ ಸಾಹೇಬ್ರಿಗೂ ಹೇಳ್ತೀನಿ, ಪ್ರತಿಯೊಬ್ಬ ಅಧಿಕಾರಿ ಜವಾಬ್ದಾರಿಯುತವಾಗಿ ಬಡವರ ಪರವಾಗಿ ನಾವು ನಿಂತ್ಕೋಬೇಕಾಗೈತಿ.
ಇಲ್ಲ ಸರ್, ಕೊಡೋದು ಡ್ರೈವರ್ ಅವ್ರು ಯಾರು ಒಂದು ಒಳ್ಳೆ ರೋಡ್ ಡ್ರೈವರ್ ಅಂಥವ್ರಿಗೆ ತುಂಬ ಕಿರಿಕಿರಿ ಮಾಡ್ತಾರೆ.
ಸಾಲ ವಸೂಲಾತಿ ಬಗ್ಗೆ ನಮಗೆ ವಿರೋಧ ಇಲ್ಲ, ವಸೂಲಾತಿ ಮಾಡುವ ರೀತಿಯ ಬಗ್ಗೆ ನಮ್ಮ ವಿರೋಧ ಐತೆ ಅಂತಕ್ಕಂಥ ಮಾತನ್ನ ಹೇಳಿ, ತಾವೆಲ್ಲ ಇನ್ನು ಮಾನವೀಯತೆಯ ದೃಷ್ಟಿಯಿಂದ ತಾವೆಲ್ಲ ಒಬ್ಬ ಒಳ್ಳೆಯ ಪ್ರಜೆಯಾಗಿ ನಡ್ಕೋಬೇಕು, ಒಳ್ಳೆಯ ಕಂಪನಿಯಾಗಿ ನಡ್ಕೋಬೇಕು.
ಹೇಳಿ ಈಗ ವಾಟ್ಸಪ್ಪು ಅದು ಬ್ಲಾಕ್ ಬ್ಲಾಕ್ ನಂಬರ್
ನಿಮ್ಮ ಕಂಪನಿಯ ಏನಾರ ಈ ಗೈಡ್ಲೈನ್ಸ್ ಅನ್ನ ಮೀರಿ ನೀವೇನಾರ ನಡ್ಕೊಂಡಿದ್ದೆ ಆದ್ರೆ ನಿಮ್ಮ ರಿಜಿಸ್ಟ್ರೇಷನ್ ಕೂಡ ಕ್ಯಾನ್ಸಲ್ ಮಾಡ್ತಕ್ಕಂಥದ್ದಕ್ಕೆ ನಾನು ಮುಖ್ಯಮಂತ್ರಿಗೆ ಶಿಫಾರಸು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ, ಜವಾಬ್ದಾರಿಯುತವಾಗಿ ನಾನು ಎಲ್ಲ ಅಧಿಕಾರಿಗಳಿಗೆ ಇದನ್ನು ಇನ್ನು ಮುಂದೆ ಯಾವುದೇ ಈ ರೀತಿ ಘಟನೆಗಳು ನಡೆಯೋ ರೀತಿಯಲ್ಲಿ ತಾವೆಲ್ಲ ಎಚ್ಚರಿಕೆ ವಹಿಸಬೇಕು.
ಡ್ರೈವರ್. ಬುಕ್ ನಾಳೆ
ಸುಮೋಟೋ ನೀವು ಕೇಸ್ಗಳನ್ನ, ವಿಶೇಷವಾಗಿ ನೀವು ಮೂರು ಜನ ಸುಮೋಟೋ ಕೇಸ್ಗಳನ್ನ ತಗೋಬೇಕು.
ನಾಳೆ
ಆಯ್ತು ಸರ್, ಮಾಡಿ. ಈಗೆಲ್ಲ ಮಾಡಿದ್ವಿ ಸರ್,
ಅವು
ಮಾಡಿದ್ದೀವಿ ಸರ್, ನಮ್ಮಲ್ಲಿ ಮೂರು ಕೇಸ್ ಮಾಡಿದ್ದೀವಿ.
ಎರಡು ಮಾಡಿ. ನಮ್ಮಲ್ಲಿ ಎರಡು ಆಗಿದಾವೆ ಸರ್.
ಆ ಥರ ಬಂದವರಿಗೆ ಪಿ ಆರ್ ಹಾಕಿ ತಹಸೀಲ್ದಾರ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀವಿ ಸರ್. ಯಾರು ಡೇ ಟೈಮಲ್ಲಿ ಅಂದರೆ ಫೋರ್ಸ್ಫುಲ್ಲಿ ಯಾರು ತಡೆದ್ರೆ ಮಾಡಿದರೆ ನಮ್ಮಲ್ಲಿ ಆಲ್ರೆಡಿ ಮೂರು ಕೇಸ್ ಮಾಡಿದ್ದೀವಿ ಸರ್. ಅದನ್ನು ಕಂಟಿನ್ಯೂ ಮಾಡ್ತೀವಿ.
ಅದು ಮೂರು ಕೇಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸುಮೋಟೋ ಮಾಡಿದ್ದಾರೆ.
ನಾವು ಒಂದು ಎರಡು ಸೋಮೋಟ ಮಾಡಿ ಸರ್, ಒಂದು ಕಂಪ್ಲೇಂಟ್ ಮಾಡಿ ನಾವು ಒಂದು ಇಲ್ಲ.
ನಾನು ಹೇಳ್ತಕ್ಕಂಥದ್ದು ಕಂಪ್ಲೇಂಟ್ ಕೊಡೋರು ಕಾಯಬೇಡ್ರಿ. ನನ್ನ ಸಹಾಯವಾಣಿ ಮುಖಾಂತರ ನಾನು ನಿಮ್ಗೆ ಫೋನ್ ಮಾಡ್ತೀನಿ, ಇಲ್ಲಿ ಕಂಪ್ಲೇಂಟ್ ಬಂದಂತ ಇಮಿಡಿಯೇಟ್ ಆಕ್ಷನ್ ತಗೊಂಡು ಏನು ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಕೊಡಬೇಕು, ಶಿಕ್ಷೆ ಕೊಡಬೇಕಾಗ್ತದೆ.
ಸರಿ.
ಇನ್ನು ಮೇಲೆ ರಾಣೇಬೆನ್ನೂರು ನಗರದಲ್ಲಿ ಯಾರೇ ದಬ್ಬಾಳಿಕೆ ಉಪಯೋಗ ಮಾಡಿ ನೀವು ವಸೂಲಾತಿ ನಾನಂತೂ ಅವಕಾಶ ಕೊಡೋದಿಲ್ಲ, ನಮ್ಮ ಅಧಿಕಾರಿಗಳು ಅವಕಾಶ ಕೊಡೋದಿಲ್ಲ ಅಂತಕ್ಕಂಥದ್ದನ್ನ ತಮಗೆ ಎಚ್ಚರಿಕೆ ಮಾಡಿ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಟ್ವೆಂಟಿ ಟೂ ಪರ್ಸೆಂಟ್ ವರೆಗೂ ಅಲೋ ಮಾಡಿಲ್ಲ ನಾನು, ಅದಕ್ಕಿಂತ ಹೆಚ್ಚು ಕೂಡ ಆಗಬಾರ್ದು ಅನ್ನೋದನ್ನು ಕೂಡ ಹೇಳಿ, ಇನ್ನು ಕಂಪ್ಲೇಂಟ್ ಬಂದಾಗ ಡಿಪಾರ್ಟ್ಮೆಂಟ್ನವರು ಕೇಸನ್ನು ರಿಜಿಸ್ಟರ್ ಮಾಡ್ಕೊತಾರೆ. ಅದು ಹ್ಯಾಬಿಚುವಲ್ ಆಯಿತು ಅಂತಂದ್ರೆ, ನೀವು ರಿಪೀಟ್ ಮಾಡಿದ್ರಿ ಮತ್ತೆ ಅಂತಂದ್ರೆ ಅದಕ್ಕೆ ಕಾನೂನು ಪ್ರಕಾರ ನಿಮ್ಮನ್ನ ಗಡೀಪಾರು ಮಾಡೋಕ್ಕೂ ಅವಕಾಶ ಐತೆ ಅಂತಕ್ಕಂಥ ಮಾತನ್ನ ನಾನು ಈ ಡಿಪಾರ್ಟ್ಮೆಂಟ್ ತಿಳ್ಕೊಂಡೆ. ನೀವು ಒಂದು ಸರಿ ಬಿಟ್ಟು ಎರಡು ಸರಿ ಅದೇ ತಪ್ಪನ್ನು ಮಾಡಿದ್ರೆ ನಿಮ್ಮನ್ನ ಗಡೀಪಾರು ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಆ ಮಟ್ಟಕ್ಕೆ ತಾವು ಹೋಗಬಾರ್ದು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ನೀವು ಒಳ್ಳೆ ರೀತಿಯಲ್ಲಿ ಆರ್ ಬಿ I guidelines ರೀತಿಯಲ್ಲಿ ನೀವು ವಸೂಲಾತಿಯನ್ನು ಮಾಡಿರಿ. ಗಡೀಪಾರು ಆಗುವಂತ ಕಟ್ಟುನಿಟ್ಟು ನನಗೆ ಮಾಡಬೇಕು ಮಾಡಬೇಕು ಅನ್ನೋ ಮನಸ್ಸಿಲ್ಲ, ಅದು ಅನಿವಾರ್ಯ ಬಂದರೆ ನಾವು ಗಡೀಪಾರು ಮಾಡೋಕ್ಕೂ ನಾವೇನು ಹಿಂದೆ ಹಾಕೋದಿಲ್ಲ ಅಂತಕ್ಕಂಥ ಮತ್ತೊಮ್ಮೆ ಹೇಳಿ, ದಯಮಾಡಿ ಎಲ್ಲ ತಮ್ಮ ಜವಾಬ್ದಾರಿಯನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿ ಅಂತ ಮತ್ತೊಮ್ಮೆ ತಮ್ಮನ್ನು ಕೇಳಿಕೊಂಡು ನನ್ನ ಮಾತಿಗೆ ವಿರಾಮ. Eight three six four six eight two zero. ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ಏಳು ನಾಲ್ಕು ಎಂಟು ಮೂರು ಆರು ನಾಲ್ಕು ಆರು ಎಂಟು ಎರಡು ಸೊನ್ನೆ. Thank you.
Okay.